So ಇವತ್ತು ನಾವು industrial machine parts and their functions ಮತ್ತು ಯಾವ ಮೆಷಿನ್ ನಾನು ಯೂಸ್ ಮಾಡ್ತಿದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ, ನಾನು ಯೂಸ್ ಮಾಡ್ತಿರೋ ಮೆಷಿನ್ ಬಂದ್ಬಿಟ್ಟು ಜಿನ್ ಅಂತ. ಸೊ ಇದು ಬಂದ್ಬಿಟ್ಟು ಜುಕಿ ಕಂಪ್ನಿ ಇದೆ, ಹೊಸದಾಗಿ ಜಿನ್ ಅಂತ ಬಿಟ್ಟಿದ್ದಾರೆ. So it is kind of a budget friendly machine. ಅಂದರೆ it's not like a forty fifty K ಇಲ್ಲ. So twenty six to twenty eight ಒಳಗಡೆ ಈ ಮೆಷಿನ್ ನಿಮಗೆ ಸಿಕ್ಕತ್ತೆ. ಸೊ ನೆಕ್ಸ್ಟ್ ಮಿಷಿನ್ ಪಾರ್ಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಸೊ ಇವಾಗ ಇದು ನೀಡಲ್ ಅಂತ ಕರಿತೀವಿ. ನೀಡಲ್ನ ನಾವು ಫಿಕ್ಸ್ ಮಾಡ್ತೀವಲ್ವ, here you can see, ಇದನ್ನ ನೀಡಲ್ ಬಾರ್ ಅಂತ ಕರಿತೀವಿ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಪ್ರೆಷರ್ ಫುಟ್. ಪ್ರೆಷರ್ ಫುಟ್ ಅಂದರೆ ಇದು. ಓಕೆ, ಸೊ ಪ್ರೆಷರ್ ಫುಟ್ನ ಎಲ್ಲಿ ಫಿಕ್ಸ್ ಮಾಡ್ತೀವಿ, that we call it as a pressure foot bar. Okay, next needle plate. So ಈ ಪಾರ್ಟ್ನ ಇಲ್ಲಿದೆ ಅಲ್ವಾ, ಈ ಪಾರ್ಟ್ನ we call it as a needle plate. So ಇದು ಬಂದ್ಬಿಟ್ಟು ಸ್ಲೈಡಿಂಗ್ ಪ್ಲೇಟ್ ಅಂತ ಕರಿತೀವಿ. ಸೊ ಇದು ಯೂಶಲಿ ಈ ಥರ ಕ್ಲೋಸ್ ಮಾಡ್ಬೋದು, ಇದು ಸ್ವಲ್ಪ ಟೈಟ್ ಇದೆ. So this is a sliding plate. Okay, next face plate. So ಇಲ್ಲಿ ನೀವು ನೋಡ್ತಿದ್ದೀರಲ್ವಾ, ಈ ಪಾರ್ಟ್ನ ನಾವು ಫೇಸ್ ಪ್ಲೇಟ್ ಅಂತ ಕರಿತೀವಿ. ಸೊ ಇದು ಬಂದ್ಬಿಟ್ಟು ಟೆನ್ಷನ್ ಸೆಟ್. ಈ ಫುಲ್ ಕಾಣಿಸ್ತಿದಲ್ವಾ, ಇದನ್ನ ನಾವು ಟೆನ್ಷನ್ ಸೆಟ್ ಅಂತ ಕರಿತೀವಿ. ಸೊ ಇದನ್ನ ಟೈಟ್ ಆರ್ ಲೂಸ್ ಮಾಡ್ಕೊಂಡಾಗ ನಿಮಗೆ ಸ್ಟಿಚ್ಚು ಟೈಟ್ ಆರ್ ಲೂಸ್ ಬರುತ್ತೆ. ಸೊ ಇದ್ರ ಫಂಕ್ಷನು ಟೈಟ್ ಆ್ಯಂಡ್ ಲೂಸ್ ಮಾಡ್ಕೊಬೋದು. ಓಕೆ, ಇಲ್ಲಿ ನಿಮಗೆ ಕಾಣಿಸ್ತಿರೋದು ಬಂದ್ಬಿಟ್ಟು ಟೆನ್ಷನ್ ಸ್ಪ್ರಿಂಗ್ ಇದೆ, ಇದು ಬಂದ್ಬಿಟ್ಟು ಟೆನ್ಷನ್ ಡಿಸ್ಕ್. ಸೊ ಇದು ಬಂದ್ಬಿಟ್ಟು ಥ್ರೆಡ್ ಟೇಕಪ್ ಲಿವರ್ ಅಂತ ಹೇಳ್ತೀವಿ. ಸೊ ಥ್ರೆಡ್ನ ಟೇಕಪ್ ಮಾಡುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಥ್ರೆಡ್ ಗೈಡ್. ಸೊ ಇಲ್ಲೆಲ್ಲ ನಿಮಗೆ ಹೋಲ್ಸ್ ಎಲ್ಲ ಕಾಣಿಸ್ತಿರ್ಬೋದು, ಮತ್ತೆ ಇಲ್ಲೂ ಕಾಣಿಸ್ತಿದೆ ಅಲ್ವಾ. ಸೊ ಇಲ್ಲಿ ಇಲ್ಲಿ so this we call it as a thread guide. Next, so ಕೆಳಗೆ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು bobbin case. Okay, so bobbin ಕೇಸ್ನ ನಾವು ಈ ಥರ ತೆಗ್ದು ತೆಗ್ದಾಗ ನಿಮ್ಗೆ ಇಲ್ಲಿ ಕಾಣಿಸ್ತಿರೋದು ಬಂದ್ಬಿಟ್ಟು bobbin. This is called as a bobbin. So this is called as a bobbin case. Okay, so ಇದನ್ನ ತೆಗಿಬೋದು, ಇನ್ಸರ್ಟ್ ಮಾಡ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ಥರ ಇದನ್ನ ಇನ್ಸರ್ಟ್ ಮಾಡೋದು, ಯಾವ ಥರ ಇದಕ್ಕೆ ಥ್ರೆಡ್ ಹಾಕೋದು ಅಂತ. ಓಕೆ, ಸೊ then so ಇಲ್ಲಿ ರಿಮೂವ್ ಮಾಡಿದ್ದೀನಲ್ವಾ, ಸೊ ಇವಾಗ ನಿಮ್ಗೆ ಇಲ್ಲಿ ಒಂದು ಕಾಣಿಸ್ತಿದೆ. So this one we call it as a hook shuttle. Okay, ಮತ್ತೆ ಇಲ್ಲಿ ನಾನು ನೀವು ಲಿಫ್ಟ್ ಮಾಡಿದಾಗ ನಿಮಗೆ ಇಲ್ಲಿ ಕಾಣಿಸುತ್ತೆ oil tank. So oil ಟ್ಯಾಂಕಲ್ಲಿ ನಿಮ್ಗೆ ಇಲ್ಲಿ ಹೈ ಆ್ಯಂಡ್ ಲೋ ಅಂತ ಕಾಣಿಸ್ತಿದೆ ಅಲ್ವಾ. ಸೊ ಹೈ ಲೆವೆಲಲ್ಲಿ ಆಯಿಲ್ ಇರಬೇಕು. ಓಕೆ, ಲೋ ಲೆವೆಲ್ ಕನ್ನ ತುಂಬ ಕಮ್ಮಿ ಇರಬಾರ್ದು, ಹೈ ಲೆವೆಲ್ ತನಕ ಇದ್ರೆ it will be working good ಅಂತ. ಓಕೆ, ಈಗ ಬಂದ್ಬಿಟ್ಟು ಥ್ರೆಡ್ ಸ್ಟ್ಯಾಂಡ್. ಸೊ ಇದನ್ನ ನಾವು ಥ್ರೆಡ್ ಸ್ಟ್ಯಾಂಡ್ ಅಂತ ಕರಿತೀವಿ. ಓಕೆ, ಇದು ಬಂದ್ಬಿಟ್ಟು ಥ್ರೆಡ್ ಸ್ಟ್ಯಾಂಡ್. ಇಲ್ಲಿ ನಾವು ಇದನ್ನ ನಾವು ಥ್ರೆಡ್ ಸ್ಪಿಂಡಲ್ ಅಂತ ಕರಿತೀವಿ. ಥ್ರೆಡ್ನ ಇನ್ಸರ್ಟ್ ಮಾಡ್ತೀವಲ್ಲ, so we call it as a thread spindle. ಇದು ಬಂದ್ಬಿಟ್ಟು ಥ್ರೆಡ್ ಫುಲ್. ಓಕೆ, ಇದು ಬಂದ್ಬಿಟ್ಟು ಥ್ರೆಡ್ ಪ್ಲೇಟ್. ಇಲ್ಲಿ ನೀವು ನೋಡ್ತಿರೋದು machine bed. This is called as a machine table. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ one two zero to five ತನಕ ಕೊಟ್ಟಿದ್ದಾರೆ. ಇದನ್ನ ನೀವು ಇಲ್ಲಿ ಪ್ರೆಸ್ ಮಾಡಿಕೊಂಡು ಈ ತರ ರೀಸೈಸ್ ಮಾಡ್ಕೊಬೋದು. ಅಂದ್ರೆ ಪ್ರೆಸ್ ಮಾಡಿ ಈ ತರ ಮೂವ್ ಮಾಡಿದಾಗ, ಪ್ರೆಸ್ ಮಾಡಿ ಈ ತರ ರೊಟೇಟ್ ಮಾಡಿದಾಗ ನಿಮಗೆ ಸ್ಟಿಚ್ ಲೆಂತ್ ಜಾಸ್ತಿ ಬೇಕು ಅಂದ್ರೆ ಜಾಸ್ತಿ ಇಟ್ಕೊಬೇಕು ಅಂದ್ರೆ ಇಲ್ಲಿ ನೀವು ಅಡ್ಜಸ್ಟ್ಮೆಂಟ್ಸ್ ಮಾಡ್ಬೇಕಾಗತ್ತೆ. ಸೊ ಸಪೋಸ್ ನಿಮಗೆ ಸ್ಟಿಚ್ ಲೆಂತ್ ಜಾಸ್ತಿ ಬೇಕು ಅಂದ್ರೆ ಫೋರ್ ಫೈವ್ ಸ್ವಲ್ಪ ಜಾಸ್ತಿ ಇರುತ್ತೆ. ಸ್ಟ್ಯಾಂಡರ್ಡ್ ಆಗಿ ಅಂದ್ರೆ ನೀವು ತ್ರೀ ಅಲ್ಲಿ ಇಟ್ಕೊಂಡು ಹೊಲ್ಕೊಬೋದು. ಇನ್ನೂ ಕಮ್ಮಿ ಸ್ಟಿಚ್ ಲೆಂತ್ ಬೇಕು ಅಂದಾಗ ಜಿಪ್ ಅಟ್ಯಾಚ್ ಮಾಡಿದಾಗ ಅವಾಗೆಲ್ಲ you can just go with one or two. So this we call it as a stitch regulator. ಇದು ಬಂದ್ಬಿಟ್ಟು ಬ್ಯಾಕ್ ಸ್ಟಿಚ್ ಲೆವರ್ ಅಂತ ಕರಿತೀವಿ. ಸೊ ಯೂಶಲಿ ಇದು ಸ್ಟಾರ್ಟಿಂಗ್ ಅಲ್ಲಿ ನಾವು ಲಾಕ್ ಮಾಡ್ಬೇಕಾಗತ್ತೆ. ಸೊ ಅವಾಗ ನಾವು ಇದನ್ನ ಯೂಸ್ ಮಾಡ್ತೀವಿ. ಪ್ಲಸ್ ಎಂಡ್ ಮಾಡಿದಾಗ ಎಂಡ್ ಮಾಡ್ಬೇಕಾದ್ರೂ ಕೂಡ ಇದನ್ನ ಯೂಸ್ ಮಾಡ್ತೀವಿ. So we call it as a back stitch lever. Here you can see ಇದನ್ನ we call it as a bobbin winder. ಇಲ್ಲಿ ನೀವು ನೋಡ್ಬೋದು, this is hand wheel. ಇಲ್ಲಿ ನಾವು ಮೆಷಿನ್ ಆಪರೇಟ್ ಮಾಡ್ಬೇಕಾದ್ರೆ ಇಲ್ಲಿ ಆಯಿಲ್ ಕಾಣಿಸುತ್ತೆ. ಆಯಿಲ್ ಬಂದು ಇಲ್ಲಿ ಟಚ್ ಆಗ್ತಾ ಇರುತ್ತೆ ಈ ಗ್ಲಾಸ್ ಮೇಲೆ. ಸೊ ಚೆನ್ನಾಗಿ ವರ್ಕ್ ಆಗ್ತಿದೆ, ಆಯಿಲ್ ಮೆಷಿನ್ ಒಳಗಡೆ ಎಲ್ಲ ಸಪ್ಲೈ ಆಗ್ತಿದೆ ಅಂತ ಇದರಿಂದ ಗೊತ್ತಾಗುತ್ತೆ. This we call it as a oil window. ಇಲ್ಲಿ ಈ ಬ್ಲೂ ಪಾರ್ಟ್ ಏನಿದೆ, ಈ ಪಾರ್ಟ್ ಅಲ್ಲಿ ಮೆಷಿನ್ದು ಮೋಟರ್ ಇರುತ್ತೆ. ಮತ್ತೆ ಮೇನ್ ಆಗಿ ಇದು ಬಂದ್ಬಿಟ್ಟು on and off button. Okay, ಇಲ್ಲಿ ಚಾರ್ಜಿಂಗ್ ಪಾಯಿಂಟ್ ಕೂಡ ಕೊಟ್ಟಿದ್ದಾರೆ, U S B connection, so ಹಾಕೊಬೋದು.
ಇದನ್ನ ನಾವು ತಮ್ ನಟ್ ಸ್ಕ್ರೂ ಅಂತ ಕರಿತೀವಿ. ಇಲ್ಲಿ ನಾವು ಹೈಟ್ ಅಡ್ಜಸ್ಟ್ಮೆಂಟ್ಸ್ ಜಾಸ್ತಿ ಕಮ್ಮಿ ಬೇಕು ಅಂದಾಗ ತಮ್ ನಟ್ ಸ್ಕ್ರೂನ ಅಡ್ಜಸ್ಟ್ ಮಾಡ್ಕೊಂಡಾಗ ಇಲ್ಲಿ ನಿಮ್ಗೆ ಯಾವ ಥರ ಹೈಟ್ ಬೇಕೋ ಆ ಥರ ಸೆಟ್ ಮಾಡ್ಕೊಬೋದು. ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ಅಲ್ವಾ, ಒಂದು ಕ್ಯಾಪ್ ಕೊಟ್ಟಿದ್ದಾರೆ. ಈ ಕ್ಯಾಪ್ ರಿಮೂವ್ ಮಾಡಿದಾಗ ಇಲ್ಲಿ ನಿಮಗೆ ಒಳಗಡೆ ಒಂದು ಸ್ಕ್ರೂ ಕಾಣಿಸುತ್ತೆ. ಓಕೆ, ಸೊ ಈ ಸ್ಕ್ರೂ ಅಡ್ಜಸ್ಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಈ ಈ ಪಾರ್ಟ್ ನಾವು ಪ್ರೆಷರ್ ಫೂಟ್ ಹಾಕೊಂತೀವಲ್ಲ, ಇದು ನಮ್ಗೆ ಏನಾದ್ರು ಸೆಟ್ ಮಾಡಬೇಕು ಕರೆಕ್ಟಾಗಿ ಅಂದರೆ ಪೈಪಿಂಗ್ ಎಲ್ಲ ನೀಟಾಗಿ ಫಿನಿಶ್ ಮಾಡಬೇಕು ಅಂದರೆ ಇದು ಒಂದ್ಸರಿ ಒಂದ್ಸರಿ ನೀವು ಜಸ್ಟ್ ಅಲ್ಲಿ ಸ್ಕ್ರೂ ಲೂಸ್ ಮಾಡಿದಾಗ ಇಲ್ಲಿ ನಿಮಗೆ ಲೂಸ್ ಆಗುತ್ತೆ. ಸೊ ಇದನ್ನು ಯಾವ ಥರ ಬೇಕಾದರೆ ಆ ಥರ ತಿರುಗಿಸ್ಕೊಬೋದು. ಸೊ ಒಂದ್ಸರಿ ಅಡ್ಜಸ್ಟ್ ಮಾಡಿಕೊಂಡ್ರೆ ಯಾವಾಗಲೂ ಅದೇ ಯೂಸ್ ಆಗುತ್ತೆ. Then you can just close the cap. Okay, ಅದಾದಮೇಲೆ ಇದು ಬಂದ್ಬಿಟ್ಟು ಪೆಡಲ್ ಅಂತ ಕರಿತೀವಿ. ಇಲ್ಲಿ this one we call it as a pedal. So pedal ನೀವು ಈ ಥರ ಪ್ರೆಸ್ ಮಾಡಿದಾಗ ಈ ಥರ ಮಿಷಿನ್ನು ಆಪ್ರೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. So let us on the machine, I will show you. Okay, ಇವಾಗ ನಾನು ಆನ್ ಮಾಡಿದ್ದೀನಿ. ಸೊ ಇದು ಇದನ್ನ ಪೆಡಲ್ ಅಂತ ಕರಿತೀವಿ. ಓಕೆ, ಸೊ ಇವಾಗ ನಾವು ಇದನ್ನ ಈ ಥರ ಮುಂದೆ ಕಡೆಗೆ ಈ ಥರ ಪ್ರೆಸ್ ಮಾಡಿದಾಗ you can see here machine work ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. So this is important thing. Okay, ಇಲ್ಲಿ ನಿಮ್ಗೆ ಕಾಣಿಸ್ತಿರೋದು ಬಂದ್ಬಿಟ್ಟು ಸ್ಪೀಡ್. ಸೊ ಬಿಗಿನರ್ಗೆ I would suggest you to go with the less speed. Okay, ನಾನು four thousand speed is a maximum speed, ನಾನು ಮ್ಯಾಕ್ಸಿಮಮ್ ಸ್ಪೀಡಲ್ಲೇ ಮಾಡೋದು. ಸೊ ನೀವು ಬಂದ್ಬಿಟ್ಟು ಕಮ್ಮಿ ಸ್ಪೀಡ್ ಇಟ್ಕೊಂಡು ಮಿನ್ ಮಿನಿಮಮ್ ಮಿನಿಮಮ್ ಸ್ಪೀಡ್ ಬಂದ್ಬಿಟ್ಟು I think it is forty something. ಆ ಸ್ಪೀಡಲ್ಲಿ ಫಾರ್ಟಿನೋ ಅಥವಾ ಹಂಡ್ರೆಡೋ ಇರಬೇಕು. Let us check. So minimum ಈ ಥರ ನಿಮ್ಮ ತುಂಬ ಮಿನಿಮಮ್ ಟೂ ಹಂಡ್ರೆಡ್ ಇದೆ, ಟೂ ಹಂಡ್ರೆಡ್ ಇಟ್ಕೊಂಡು ಇದು ಮಾಡ್ಬೋದು. ಇದು ಲೈಟ್ ಬಟನ್ ಇದೆ. ಆಫ್ ಆ್ಯಂಡ್ ಆನ್ ಮಾಡಿದಾಗ ನಿಮಗೆ ಇಲ್ಲಿ ಲೈಟ್ ಆನ್ ಆಗುತ್ತೆ, ಸಿ ಆಫ್ ಆಗುತ್ತೆ. ಓಕೆ, ಇದು ನೀಡಲ್ಲು ನೀವು ಮಿಷಿನ್ ಸ್ಟಾಪ್ ಆದಾಗ ನಿಮಗೆ ಮೇಲೆ ಬೇಕು ಅಂದರೆ ಯಾವಾಗಲೂ ಅಷ್ಟೇ, ನೀವು ಸ್ಟಾಪ್ ಮಾಡಿದಾಗ ನೀಡಲ್ ಮೇಲೇ ಬಂದು ನಿಂತ್ಕೊಬೇಕಂದ್ರೆ ಮೇಲೇ ಇರಬೇಕು, ಒಳಗಡೆನೇ ಇರಬೇಕು ಅಂದರೆ ಈ ಕೆಳಗಡೆ ಮಾರ್ಕತ್ತೆ. ಓಕೆ, ಈ ನೀಡಲ್ ಇದೆ ಅಲ್ವಾ, ಸೊ ಈ ನೀಡಲು ನಿಮ್ಗೆ ಯಾವಾಗಲೂ ಸ್ಟಿಚ್ ಸ್ಟಾಪ್ ಮಾಡಿದಾಗ ನಿಮಗೆ ಅದು ಒಳಗಡೆ ಇರಬೇಕಾ ಮೇಲೆ ಇರಬೇಕಾ ಅಂತ. ಸೊ ನಿಮ್ಗೆ ಒಳಗಡೆ ಬೇಕು ಅಂದರೆ ಡೌನ್ ಆ್ಯರೋ ಒತ್ತಿ, ಮೇಲೆ ಬೇಕು ಅಂದರೆ ಮೇಲೆ. Let us check. ಇವಾಗ ನಾನು ಮೇಲೆ ಮಾಡಿದ್ದೀನಿ, ಇವಾಗ ನೀವು ನೋಡ್ಬೋದು ನಾನು ಎಲ್ಲಿ ಸ್ಟಾಪ್ ಮಾಡ್ತೀನೋ ಮೇಲೇ ಇದೆ ನೀಡಲ್. ಇವಾಗ ನಾನು ಇಲ್ಲಿ ಕೆಳಗಡೆ ಒತ್ತುತ್ತೀನಿ. ಕೆಳಗಡೆ ಒತ್ತಿದಾಗ ನೋಡಿ, ನೀಡಲು ಒಳಗಡೆನೆ ಇರುತ್ತೆ. ಸೊ ನಿಮ್ಮ ಮನೇಲಿ ಕಿಡ್ಸ್ ಯಾರಾದರೂ ಇದ್ದರೆ you can go with this option so that ಸೇಫಾಗೇ ಇರುತ್ತೆ. You can see. So ಇಲ್ಲಿ ನಿಮಗೆ ಕಾಣಿಸ್ತಿರೋದು ಬಂದ್ಬಿಟ್ಟು ಹ್ಯಾಂಡ್ ಲಿಫ್ಟರ್. ಸೊ ಈ ಪ್ರೆಷರ್ ಫುಟ್ನ ನಾವು ಈ ಥರ ಲಿಫ್ಟ್ ಮಾಡಬೇಕು ಅಂದರೆ ಇಲ್ಲಿ ಆಪ್ರೇಟ್ ಮಾಡಬೇಕಾಗುತ್ತೆ ಈ ಥರ. So this is called as a hand lifter. So usually most probably ನಾವು ಜಾಸ್ತಿ ಯೂಸ್ ಮಾಡೋದು ನೀ ಲಿಫ್ಟರ್. ಸೊ ಇಲ್ಲಿ ಮೆಷಿನ್ ಕೆಳಗಡೆ ಇರುತ್ತೆ. ಸೊ ನೀಸಿಂದ ಈ ಥರ ಪುಷ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಇಲ್ಲಿ ಪ್ರೆಷರ್ ಫುಟು ಮೂಮೆಂಟ್ಸ್ ಕಾಣಿಸುತ್ತೆ ನಿಮಗೆ, ನೋಡಿ ಈ ಥರ. ಓಕೆ, ಇಲ್ಲಿ ನಿಮಗೆ ಕಾಣಿಸಿರೋದು ಬಂದ್ಬಿಟ್ಟು ಪೆಡಲ್ ಕನೆಕ್ಟಿಂಗ್ ರಾಡ್. ಪೆಡಲ್ಗೆ ಮತ್ತು ಮೆಷಿನ್ಗೆ ಕನೆಕ್ಟ್ ಆಗಿರುತ್ತೆ. So this rod we call it as a pedal connecting rod. ಇಲ್ಲಿ ನಿಮಗೆ ಕಾಣಿಸ್ತಿರೋದು ಬಂದ್ಬಿಟ್ಟು ಮಿಷನ್ ಸ್ಟ್ಯಾಂಡ್. ಇಲ್ಲಿ ಒಂದು ಟೂಲ್ ಬಾಕ್ಸ್ ಅಂತ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಿಮ್ಮ ಟೂಲ್ಸ್ ಎಲ್ಲ ನೀವು ಇಟ್ಕೊಬೋದು, ಸ್ಕ್ರೂ ಡ್ರೈವರ್ ಆ ಥರ. ಈ ಕಡೆ ಕೂಡ they would have given you some space to keep a bobbin. So chalk piece ಅಥವಾ ಏನು ಬೇಕಾದರೂ ಇಲ್ಲಿ ಇಟ್ಕೊಬೋದು ನೀವು. ಇಲ್ಲಿ ನಿಮ್ಗೆ ಕಾಣಿಸ್ತಿದೆ ಅಲ್ವಾ? So this we call it as a thread cutter. So ಇದು ನಾವು ಬಾಬಿನ್ಗೆ ಥ್ರೆಡ್ ವೈಂಡ್ ಮಾಡಬೇಕಾದ್ರೆ ಇಲ್ಲಿ ಬಾಬಿನ್ದು ವೈಂಡರ್ದು ಟೆನ್ಷನ್ ಇದು. ಬಾಬಿನ್ ವೈಂಡ್ ಮಾಡ್ತೀವಲ್ವ ಥ್ರೆಡ್ಡು, ಸೊ ಅದರದ್ದು ಟೆನ್ಷನ್. ಸೊ ಇಲ್ಲಿಂದ ಆ ಥ್ರೆಡ್ ಬಂದು ಇಲ್ಲಿ ಕನೆಕ್ಟ್ ಆಗುತ್ತೆ. ಸೊ ಇದು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಯಾವ ಥರ ಅಂತ.